ನೋಡಿ, ಹಳೆ ಶಿಲಾಯುಗದ ಜನದಲ್ಲಿ ಆಹಾರ ನಿದ್ರಾ ಮೈಥುನಂಚ ಅಂತ ಗೊತ್ತಾಯ್ತಲ್ಲ. ಹಸುವೆ ಆದಾಗ ಊಟ ಮಾಡ್ತಕ್ಕಂಥದ್ದು, ಬಾಯಾರಿಕೆ ಆದಾಗ ನೀರು ಕುಡಿತಕ್ಕಂಥದ್ದು, ಸಂತಾನ ಅಭಿವೃದ್ಧಿಗೆ ಮೈಥುನ ಕ್ರಿಯೆಯಲ್ಲಿ ತೊಡ್ಕೊಳ್ತಕ್ಕಂಥದ್ದು, ಸುಸ್ತಾದಾಗ ನಿದ್ರೆ ಮಾಡ್ತಕ್ಕಂಥದ್ದು ಪಶುಗಳಿಗೂ ಮತ್ತು ಪ್ರಾಣಿಗಳಿಗೂ ಮತ್ತು ಮನುಷ್ಯರಿಗೂ ಇತ್ತಂತ ಏಕಸಾಮ್ಯತೆ ಅಂತ ಹೇಳಿ ಸುಭಾಷಿತ. ಗೊತ್ತಾಯ್ತಲ್ಲ? ಹಾಗಿದ್ದಂತ ಪಕ್ಷದಲ್ಲಿ ಹಳೆ ಶಿಲಾಯುಗದ ಜನದಲ್ಲಿ ಹೆಣ್ಮಕ್ಳಿಗೋಸ್ಕರ ಕಾದಾಟಗಳಾಗಿ ಎಷ್ಟೋ ಗಂಡಸರ ಹೆಣಗಳು ಬಿದ್ದ್ಬಿಡ್ತಿತ್ತು. ಆಗ ಯಾರಿಗೆ ಶಕ್ತಿ ಇತ್ತೋ ಮೈಟ್ is the right ಅಂತ ಅವ್ನ್ ನಾಯಕ ಆಗ್ತಿದ್ದ. ಆ ನಾಯಕನಿಗೆ ಆ ಹೆಣ್ಮಗಳನ್ನ ಒಪ್ಪಿಸಿ ಮಿಕ್ದವರು ಆಮೇಲೆ ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಆಗಿ ಉಪಯೋಗಿಸ್ಕೋಬೇಕಾಗಿತ್ತು. ನಿಮ್ಮ ಮನಸ್ಸಿಗೆ ಗೊತ್ತಿರ್ಲಿ, ಈ ದುಷ್ಟ ಆಚರಣೆ ಈಗ್ಲೂ ಸುರ್ಪುರದಲ್ಲಿದೆ. ಕಲಬುರಗಿ ಪಕ್ಕ ಸುರ್ಪುರ ಅಂತಿದೆ ಯಾದಗಿರಿನಲ್ಲಿ, ಅಲ್ಲಿ ಈಗ್ಲೂ ಅದೇ ತರ ಆಚರಣೆ ಇದೆ. ಯಾರನ್ ಬೇಕಾದ್ರೆ ನೀವು ಮದುವೆ ಮಾಡ್ಕೋಬಹುದು, ಫಸ್ಟ್ ನೈಟ್ ಮಾತ್ರ ನಾಯಕನ ಜೊತೆ ಅಂತ. ಆಮೇಲೆ ಅಲ್ಲೇ ಇರ್ಬೋದು, ಇಲ್ಲದೆ ಇದ್ರೆ ನೀವು ಊರ್ ಬಿಟ್ಟು ಬೇರೆ ಕಡೆ ಹೋಗಿ ಮದುವೆ ಮಾಡ್ಕೋಬಹುದು. ಏನ್ ಸರ್ ಇದೆಲ್ಲ ಸಾಧ್ಯವ ಅಂದ್ರೆ ಆ ತರ ನಡೀತಾ ಇದೆ ಈಗಲೂ. ಬೇಕಾದಷ್ಟು ಅದ್ರ ಮೇಲೆ ಚಿತ್ರಗಳು ಬಂದು, ಪಿಕ್ಚರ್ ಬಂದ್ವು, ಬೆತ್ಲೆ ಸೇವೆ ಅಂತ ಪಿಕ್ಚರ್ ಬಂತು, ಮತ್ತೊಂದ್ ಬಂತು, ಇನ್ನೊಂದಾಯ್ತು, ಎಲ್ಲ ಆಯ್ತು. ಸರಿ ಹೋಯ್ತಾ? ಇನ್ನೂ ಸರಿ ಹೋಗ್ಲಿಲ್ಲ. ದೇವದಾಸಿಯರು ಅಂದ್ರೇನು? ಅವರು ಅದೇನೇನೆ ಎಲ್ಲ ಈ ತರ ಬೇಕಾದಷ್ಟು ಮಾಡ್ಕೊಂಡ್ರು. ಇರ್ಲಿ, we are not on that. And the question is, ಆ ಅನಾಗರಿಕತೆಯಿಂದ ನಾಗರಿಕತೆಗೆ ನಾವು ಶಿಫ್ಟ್ ಆಗಿ ಸಮಾಜದಲ್ಲಿ ಒಂದು ಮದುವೆಯನ್ನ ಒಂದು ಇನ್ಸ್ಟಿಟ್ಯೂಷನ್ ಅನ್ನ ಸ್ಥಾಪನೆ ಮಾಡಿ, ಒಬ್ಬ ಗಂಡಿಗೆ ಒಬ್ಬ ಹೆಣ್ಣು ಒಬ್ಬ ಸಂಗಾತಿ ಅಂತ ಮಾಡಿ ಒಂದು ಸಿಸ್ಟಮ್ ಇಟ್ಟಾಗ ಅದು ಬಿಟ್ಟು ಬೇರೆ ಹೋಗಿ ಒದ್ದಾಡ್ತೀವಿ ಅಂದ್ರೆ ಅನುಭವಿಸ್ಬೇಕು. ನಾನು ಅದನ್ನ ಪಾಲನೆ ಮಾಡಿಲ್ಲ ಅಂದ್ರೆ ಕಾನೂನು ರಕ್ಷಣೆ ನಿಮ್ಗಿಲ್ಲ ಅಷ್ಟೇ. ಪಾಲನೆ ಮಾಡಿದ್ದೀನಿ ಅಂತ ಬನ್ನಿ, ಕಾನೂನು ರಕ್ಷಣೆ ಕೊಡುತ್ತೆ. ಪಾಲನೆ ಮಾಡಿಲ್ಲ ಅಂದ್ರೆ ಕಾನೂನು ರಕ್ಷಣೆ ಇಲ್ಲ. As simple as that. You violated any offence is basically against the society at the first instance ಅಂತ, against the maker of the law at the first instance ಅಂತ. It is against the statute. Then somebody is put into some difficulty, consequence of that particular act results in some danger either to the body or to the property. ಅದ್ ಬಿಟ್ರೆ ಇನ್ಯಾವ್ದು ಅಫೆನ್ಸ್ ಅನ್ನಕ್ ಚಾನ್ಸೇ ಇಲ್ಲ. ಗೊತ್ತಾಯ್ತಲ್ಲ? ಒಂದು ಸಣ್ಣ ಉದಾಹರಣೆ. ಇದು ನಮ್ಮನೆ ಕಿಟಕಿ, ಇದು ಎದುರುಗಡೆ ಮನೆ ಬಚ್ಚಲ್ ಮನೆ ಕಿಟಕಿ. ಗೊತ್ತಾಯ್ತಲ್ಲ? ಒಂದು ಹೆಣ್ಮಗಳು ಇಲ್ಲಿಂದ ಹೇಳ್ತಾಳೆ ಪೊಲೀಸ್ನವ್ರಿಗೆ, ನಾನ್ ದಿನಾ ಸ್ನಾನ ಮಾಡುವಾಗ ಇವನು ಕಿಟಕಿ ತೆಗೆದು ನೋಡ್ತಾನೆ ಅಂತ. ನೀವು ಅಲ್ಲಿ ಕೇಳ್ಬೇಕಾದ ಅವಳು ಕಿಟಕಿ ಹಾಕೊಳ್ಳಿ ಅಂತಲ್ಲ, ನೀವು ಕಿಟಕಿ ಹಾಕೊಂಡು ಆ ಕಡೆ ತಿರ್ಕೋಬೇಕು, ಕಾನೂನು ಎಕ್ಸ್ಪೆಕ್ಟ್ ಮಾಡೋದು.
ನಾ ಹೇಳಿದ ಅರ್ಥ ಆಯ್ತಲ್ಲ? ಅವಳು ಕಿಟಕಿ ಹಾಕೊಳ್ಳಿ ಅಂತ ನೀವು ಕೇಳಂಗಿಲ್ಲ, ನೀವು ಕಿಟಕಿ ಹಾಕೊಂಡು ಆ ಕಡೆ ತಿರುಕೊಳ್ಳಿ ಅಂತ ಹೇಳ್ಬೇಕು. ಇದು ಕಾನೂನು. ಯಾಕೆ ಅಂತಂದ್ರೆ ಆಕೆಗೆ ಮಾನ ಮರ್ಯಾದೆ ಇದೆ, ನೀವು ಅದನ್ನ ಕಿತ್ಕೊಳ್ಳೋ ಅಂತ ಹಕ್ಕಿಲ್ಲ. ಹಾಗೇನಾರ ಮಾಡಿದ್ರೆ ನೀವು ಶಿಕ್ಷಿಸಲ್ಪಡಬಹುದು ಅಂತ ಕಾನೂನು ಬರ್ಕೊಂಡಿದೀವಿ ನಾವು. ಬರ್ಕೊಳ್ಳುವಾಗ ರಿವರ್ಸ್ ಕೇಸು, ಗಂಡು ಹುಡ್ಗ ಅಲ್ಲಿ ಸ್ನಾನ ಮಾಡ್ತಾ ಇದ್ದಾನೆ, ಇವಳು ಹೆಣ್ಮಗಳು ಅಲ್ಲಿಂದ ನೋಡ್ತಾಳೆ, ನೋ ಅಫೆನ್ಸು. ನೀವು ಠಾಣಾಧಿಕಾರಿ ಆದ್ರೆ ಅದನ್ನ ನೋ ಅಫೆನ್ಸ್ ಅನ್ಬಿಟ್ಟು ಅದನ್ನ ವಜಾ ಮಾಡ್ಬೇಕು. Not even NC, non cognizable offence ಕೂಡ ಆಗೋದಿಲ್ಲ, ಅದು ವಜಾ ಮಾಡ್ಬೇಕು. ಯಾಕೆ ಗಂಡಸರಿಗೆ ಏನ್ ಮಾನ ಇಲ್ವಾ? ನ್ಯಾಚುರಲ್ ಜಸ್ಟಿಸು, ಮಾರಲ್ ಜಸ್ಟಿಸ್ಗೆ ನಮ್ಮ ಭಾರತದಂತಹ ರಾಷ್ಟ್ರದಲ್ಲಿ ಜಾಗ ಇಲ್ಲ. ಭಾರತದ ಸಂವಿಧಾನದ ಅಡಿಯಲ್ಲಿ ಯಾವ ಯಾವ ಕಾನೂನುಗಳನ್ನು ಮಾಡಲ್ಪಟ್ಟಿದೆಯೋ ಆ ಕಾನೂನಿನಾತ್ಮಕವಾಗಿ ಯಾವುದಾದರೂ ಒಂದು ಕೃತ್ಯವನ್ನ ಅಪರಾಧ ಅಂತ ಪರಿಗಣಿಸಿದ್ದರೆ ಮಾತ್ರ ಅದನ್ನು ಶಿಕ್ಷೆಗೆ ಒಳಪಡುತ್ತಾನೆ. ಮಿಕ್ಕೆಲ್ಲವೂ ಕೂಡ ನೈತಿಕವಾಗಿ ಅಪರಾಧವಿರಬಹುದು ಅಥವಾ ನೈಸರ್ಗಿಕವಾಗಿ ನಿಮ್ಗೆ ಅಪರಾಧ ಅಂತ ಕಾಣಿಸ್ಬಹುದು. ಅದನ್ನ ಶಿಕ್ಷಿಸಲ್ಪಡಬಹುದಾದ ಕೃತ್ಯ ಅಂತ ಡಿಫೈನ್ ಮಾಡೋ ಹೊರತು, ಅಪರಾಧ ಅಂತ ಡಿಫೈನ್ ಮಾಡೋ ಹೊರತು ಯಾವ ಕೋರ್ಟ್ನವರು ಏನು ಮಾಡೋಕ್ಕಾಗಲ್ಲ, ಪೊಲೀಸ್ನವರು ಏನು ಮಾಡೋಕ್ಕಾಗಲ್ಲ. ಗೊತ್ತಾಯ್ತಲ್ಲ? ಯಾಕೆಂದ್ರೆ what we have defined under the IPC is the offence, not the crime. Unfortunately till today we have not defined the crime. ನಾನು ಹೇಳ್ಬಿಟ್ನಲ್ಲ, ನಮ್ ಪವರ್ ಇರೋದೇ ಅಷ್ಟು. 4 ಸತಿ ಓತ್ ತಗೊಂಡ್ಬಿಟ್ಟಿದೀವಿ ಲಾಯರ್ ಆಗಿದ್ದಾಗ. ನಿಮ್ದು ನಮಗೂ ಒಂದೇ ಓತು. ನಂಗೆ ಹಾಗೆ ಶಾಂತನಗೌಡರು ಸಾಹೇಬರು ಓತ್ ಕೊಟ್ಟಿದ್ರು, I uphold the loss ಅಂತ. ಹೌದಾ? ನೀವು ಅದೇ ತಗೊಂಡಿರ್ತೀರಿ, ಮರ್ತೋಗಿರ್ಬೋದು, ಇನ್ನೊಂದ್ಸತಿ ಹೋಗಿ ನೋಡಿ ಸನ್ನತ್ ತೆಗೆದು. ಅದಾದ್ಮೇಲೆ ಇನ್ನೊಂದ್ಸತಿ ಡಿಸ್ಟ್ರಿಕ್ಟ್ ಜಡ್ಜ್ ಆದಾಗ, ಅದಾದ್ಮೇಲೆ additional judge of high court ಆದಾಗ, ಅದಾದ್ಮೇಲೆ ಪರ್ಮನೆಂಟ್ ಜಡ್ಜ್ ಆದಾಗ 4 ಸತಿ ಹೇಳಿದ್ದಾರೆ I uphold the constitution and the laws ಅಂತ. ನೀವ್ ಹೇಳಿದ್ದೆಲ್ಲ ನೀವು ಹೇಳ್ಬೋದು, ಯಾಕೆಂದ್ರೆ ವಕೀಲರು ಸರ್ವತಂತ್ರ ಸ್ವತಂತ್ರರು. ನಾನಲ್ಲ, ನಾನ್ ಕಾನೂನು ಪ್ರಕಾರ ಮಾತ್ರ ಮಾಡಕ್ಕಾಗುತ್ತೆ. Any judgment you see of the honourable Supreme Court, what do they say? Dispose of the case in accordance with law, not in accordance with what Veerabhadrappa says. You may say ಕಷ್ಟ ಇದೆ ನೋಡಿ. ಈ ಕಾನೂನು ನಮಗ್ ಬೇಡವಾಗಿತ್ತು. 10 ವರ್ಷದಲ್ಲಿ ಅದ್ ಮಾಡಿರ್ತಕ್ಕಂಥ ಅಧ್ವಾನ ಒಂದೊಂದಲ್ಲ, ಎಷ್ಟೋ ಜನ ಪ್ರಖರವಾಗಿರ್ತಕ್ಕಂಥ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯನ ನುಂಗ್ ಕೂತ್ಬಿಟ್ಟಿದೆ ಇದು. ಹಾಗಾಗಿ ನಾವು ಹುಷಾರಾಗಿರ್ಬೇಕು. 18 ದಾಟೋ ತನಕ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು.
ನೋಡಿ ಎಂತ ಪರಿಸ್ಥಿತಿ ಅಂದ್ರೆ, ಹುಡ್ಗಂಗ್ 18, ಹುಡುಗಿಗೆ 18 ಅಂತ ಆಯ್ತು ಅಂದ್ರೆ ಮೇಲ್ಗಡೆ ಡಿವಿಷನ್ ಬೆಂಚ್ಗೆ ಹೋಗ್ತಾರೆ. ಏನ್ ಮಾಡ್ತಾರೆ ಅಲ್ಲೋಗಿ? ಏನ್ ಮಾಡ್ತಾರೆ ಸರ್? ನಾವಿಬ್ರು ಪ್ರೀತಿ ಮಾಡ್ತಿದ್ದೀವಿ, ನಮ್ಮ ಅಪ್ಪ ಅಮ್ಮ ಹಿಂಗ್ ಹಿಂಸೆ ಮಾಡ್ತಾರೆ, ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ, ನಾವು ಅಮರ ಪ್ರೇಮಿಗಳು, ನಮಗ್ ಕಾಪಾಡ್ರು ಅಂತ. ಆಗ ಇಬ್ರು ಕೂತ್ಕೊಂಡು, ಹೌದು ಅವ್ರಿಬ್ರು ಎಲ್ಲಿದ್ದಾರೋ ಬಚ್ಚಿಟ್ಟು ತಗೊಂಬಂದ್ ಕೊಡಿ, ಅವ್ರಿಬ್ರನ್ನು ಫ್ರೀ ಆಗೋ ಕಬ್ಬನ್ ಪಾರ್ಕ್ ಕಳ್ಸಿ ಐಸ್ ಕ್ರೀಮ್ ತಿನ್ಲಿ. 18 ಇಲ್ವಾ ಇಲ್ಲಿಗೆ ಬರ್ತೀರಿ ಇವೆಲ್ಲ ಪುರಾಣ ಕೇಳಕ್ಕೆ. ಹಿಡ್ದಾಕ್ಬಿಟ್ರು ಒಂದು. ಮ್ಯಾಜಿಕ್ ನಂಬರ್ ಏನೀಗ? 18. What to do? ಇದೇ ಕಾನೂನು ಅವರ ವೈಯಕ್ತಿಕ ಸ್ವಾತಂತ್ರ್ಯ ಇತ್ಯಾದಿ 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 ಎಲ್ಲದಕ್ಕೂ ಸಪೋರ್ಟ್ ಮಾಡುತ್ತೆ. ಗೊತ್ತಾಯ್ತಲ್ಲ? ತುಂಬಾ ಚೆನ್ನಾಗಿರೋದೊಂದು ಪಂಜಾಬ್ ಹೈಕೋರ್ಟ್ ಜಜ್ಮೆಂಟ್ ಇದೆ, ತಾವು ನೋಡಿ ಬೇಕಾದ್ರೆ. ಅದರಲ್ಲಿ ಪ್ರೊಟೆಕ್ಷನ್ ಕೊಡ್ತಾರೆ ಒಟ್ಟಿಗೆ ಇರ್ಲಿಕ್ಕೆ. ಅದನ್ನ ಅವ್ರು ಆರ್ಗ್ಯುಮೆಂಟ್ ಮಾಡ್ತಾರೆ. ಒಟ್ಟಿಗೆ ಇದ್ಮೇಲೆ natural that I should have the company of my partner ಅಂತ. ಗೊತ್ತಾಯ್ತಲ್ಲ? ಅವಾಗ ಹೇಳ್ತಾರೆ, no, we can only say that you can live together, we can not say that you can also have the physical relationship. ಅದರಲ್ಲೇನೋ ಸ್ವಲ್ಪ ಮುಂದೆ ಬರ್ದಿದ್ರು, ಅದು ಸುಪ್ರೀಂ ಕೋರ್ಟ್ ಹೋದಾಗ ಆ ತರ ಅಬ್ಸರ್ವ್ ಮಾಡಿದ್ದಾರೆ. ಎಲ್ಲ ತಾವು ನೋಡ್ಬೇಕು, ಅದನ್ನೆಲ್ಲ ಗಮನಕ್ಕೆ ಬಂದಿದೆ. ಇವತ್ತು NCRB data ತೆಗೆದ್ರೆ, National Crime Registration Bureau data ತೆಗೆದ್ರೆ, 3ರಿಂದ 4 ಸೆಕೆಂಡ್ 5 ಸೆಕೆಂಡ್ಗೆ ಭಾರತದಲ್ಲಿ ಒಂದು ಪೋಕ್ಸೋ ಕೇಸ್ ರಿಜಿಸ್ಟರ್ ಆಗ್ತಾ ಇದೆ. ಅದನ್ನ ನೋಡಿ MBA ಹುಡುಗರು ಬರೀತಾರೆ ಅಲ್ಲಿ, ಅವ್ರಿಗೆ ಗೊತ್ತಿರೋದೇ ಒಂದು ಚಾರ್ಟ್ ಮಾತ್ರ, ಎತ್ತೀತು ಕೊಟ್ಟಿಗೆ ಕಟ್ಟು ಅಂತ. ಅಲ್ಲ, ಎತ್ತೀಯುತ್ತ ಅಂತ ನೋಡಲ್ಲ. ಇಯೋದಂದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ? ಯಾಕೆಂದ್ರೆ ಮಾಡರ್ನ್ ಬೆಂಗಳೂರಿನವ್ರಿಗಾದ್ರೆ ಅದು ಗೊತ್ತಾಗಲ್ಲ. ಎತ್ತೀತು ಅಂತಂದ್ರೆ ಕೊಟ್ಟಿಗೆ ಕಟ್ಟು ಅಂತ. ಎಲ್ಲ ಎತ್ತೀಯುತ್ತ ಅಂತ ಪ್ರಶ್ನೆ ಹಾಕೋನು, you only look at the data. ಅವ್ನ್ ಬರೀತಾನೆ ಇಂಡಿಯಾ is unsafe ಅಂತ. ಯಾಕೆ ಅಂತ ಕೇಳಿದ್ರೆ, ನಿಮ್ದೇ ವೆಬ್ಸೈಟ್ ಇನ್ ಡಾಟಾ ಪ್ರಕಾರ 5 ನಿಮಿಷಕ್ಕೆ ಒಂದ್ಸತಿ ಹೆಣ್ಮಗಳ ಮೇಲೆ ರೇಪ್ ಆಗ್ತಾ ಇದೆ ಇಲ್ಲಿ ಅಂತ. ತಾವು ಎದೆ ಮುಟ್ಟಿ ಹೇಳ್ಕೊಳ್ಳಿ, ನಿಮ್ಮ ಮನೆತನದಲ್ಲಿ ಸುಮಾರು ಒಂದು 20ರಿಂದ 25 ಜನ ಹೆಣ್ಮಕ್ಳು ಇರ್ಬೋದು. ಅಣ್ಣ, ತಂಗಿ, ಸೋದರ ಮಾವ, ಅವ್ರ ಮಕ್ಕಳು, ಈ ತರ ಎಲ್ಲ 20ರಿಂದ 25 ವಯಸ್ಸಿಗೆ ಬಂದ ಹೆಣ್ಮಕ್ಳು ಇರ್ಬೋದು. ಅವರೆಲ್ಲ ಸುರಕ್ಷಿತವಾಗಿದ್ದಾರೋ ಇಲ್ವೋ? ಇಲ್ಲ ಎಲ್ರಿಗೂ ಪೋಕ್ಸೋನು?
ಎಲ್ಲ ಸುರಕ್ಷಿತವಾಗಿದ್ದಾರೆ. ಹಾಗಾದ್ರೆ ಏನಾಗ್ತಾ ಇದೆ? ಕದ್ದು ಮುಚ್ಚಿ ಕೆಲವರೇನೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಾಲೇಜ್ ಗಿಲೇಜಲ್ಲೆಲ್ಲ. ಸಿಕ್ ಬಿದ್ಬಿಟ್ ಮೇಲೆ ಪೋಕ್ಸೋ. ಹಿಂದೆ 16 ವರ್ಷಕ್ಕೆ ಅಂತ ಮಾಡಿದ್ರು ಅದನ್ನ 375 6th ನಲ್ಲಿ 16 ಇಯರ್ಸ್ ಅಂತಿತ್ತು IPC ನಲ್ಲಿ. ತೆಕ್ಕೊಡಮ್ಮ ಅದನ್ನ. ಈಗ ಈ ಕಾಯ್ದೆಗೆ ಅನುಕೂಲವಾಗಿ ಅನುಗುಣವಾಗಿ 18 ಅಂತ ತಿದ್ದುಪಡಿ ಮಾಡಿದ್ದಾರೆ. ಸೊ ಈ ಕಾಯ್ದೆ ತಿದ್ದುಪಡಿ ಆಯ್ತಲ್ಲ ನೋಡಿ, ಅಲ್ಲಿದೆ ಮೇಲ್ಗಡೆ, ಓದಿ ಅದನ್ನ ಒಂಚೂರು ಒಂಚೂರು ಓದಿ. ವಿಡ್ರಾ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ, ಅವ್ರದ್ದೇ ವಿಚಾರಣೆ ಆದ್ಮೇಲೆ ಇನ್ನೊಂದು ಹಾಕೊಳ್ಳಿ. ಆ ಹುಡುಗಿ ನಿಮ್ ವಿರುದ್ಧ ಹೇಳಿಲ್ಲ ಅಂದ್ರೆ, ಹೇಳಿದ್ರೆ ಏನು ಮಾಡಕ್ಕಾಗಲ್ಲ, 10 ವರ್ಷ guarantee. No sorry, you argue the matter. Anything else you want to argue, argue. ಆದ್ರೆ ಇನ್ನೊಂದು ಹಾಕೊಳ್ರಿ. ರಾಜಿ ಆದ್ರೆ ಇನ್ನೊಂದು ಅವನಲ್ಲಿ ಆಯ್ತು ಅಂದ್ರೆ ಆಮೇಲೆ ಬಂದು ಅವ್ರು ಹೇಳೋದಿಲ್ಲ, ಅವಾಗ ಇನ್ನೊಂದು ಬೇಲ್ ಹಾಕೊಳ್ಳಿ. ಯಾಕೆ ನಾವು ಜೈಲ್ಗಿಡೋದು? ನಮ್ ದುಡ್ಡಲ್ಲಿ ಅವ್ನು ಊಟ ಮಾಡ್ತಾ ಇದ್ದಾನೆ ಇವತ್ತು, ನಾವೇ ಕೊಡೋಣ ಅಂತವ್ರಿಗೆಲ್ಲ ಊಟನ? Nothing doing. On those grounds I will not grant any time. You argue. ಏನಿದೆ ಹೇಳಿ ಕನ್ವಿನ್ಸ್ಗೆ. ಅಲ್ಲಿದೆ ಸುಪ್ರೀಂ ಕೋರ್ಟ್ ರೂಲಿಂಗು, ಅದಾಕ್ ಬರೀತೀವಿ. Take this matter to the Supreme Court, argue well. And if my order is set aside and if the Supreme Court were to grant bail, I am the happiest person because 100 such petitions are there. With that copy, one order copy, I can grant bail to all. ನಾವು ಕೊಟ್ಟ ಮೇಲೆ ಅವ್ರು ಹೇಳ್ತಾರೆ ಹೈಕೋರ್ಟ್ ಅವ್ರು ಕೊಟ್ಟಿದ್ದಾರೆ, ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ ಅಂತ ಟ್ರಯಲ್ ಕೋರ್ಟ್ ಅಲ್ಲೇ ಕೊಡ್ತಾರೆ. ಆನ್ the contrary ಏನಂತ ಹೇಳಿದ್ರು ಸುಪ್ರೀಂ ಕೋರ್ಟ್ನವರು ಬಾಂಬೆ ಹೈಕೋರ್ಟ್ ಜಡ್ಜ್ ಮೇಡಮ್ಗೆ, ಮತ್ತೆ ನನ್ನನ್ನು ಅದೇ ತರ ಹರಕೆ ಕುರಿ ಮಾಡ್ಬೇಕು ಅಂತಿದ್ದೀರಾ? ಸಾರಿ, ನಾವು ತಮಟೆ ತಟ್ಟಿದ್ರೆ ಯಾರು ಹಾಕ್ಸ್ಕೊಂಡ್ರೆ ನಾವು ತಲೆ ಕೊಡಕ್ ರೆಡಿ ಆಗಿಲ್ಲ. ಏನ್ ಮಾಡ್ತೇವೆ ವೀರಭದ್ರಪ್ಪನವ್ರೆ? ಕಾನೂನು ಕಠಿಣವಾಗಿದ್ದಾಗ you can't help it, I can't help it. ಗೊತ್ತಾಯ್ತಲ್ಲ? I don't know, Shani ಯಾವಾಗ ಹೆಗ್ಲೇರ ಕಾಯ್ಕೊಂಡು ಕೂತಿರ್ತಾನ ಗೊತ್ತಿರಲ್ಲ. It may be one order which will wash away all our credibility. ಗೊತ್ತಾಯ್ತಲ್ಲ? ಕೊಟ್ಟಿದ್ದೀನಿ ನಾನು, ಕೊಟ್ಟೇ ಇಲ್ಲ ಅಂತಲ್ಲ. ಏನೋ ಮೋಟರ್ ಬೈಕ್ ಮೇಲೆ ಕರ್ಕೊಂಡ್ ಬಂದವ್ರನ್ನ, ಹುಡುಗಿನ ಆರ್ಸ್ಕೊಂಡ್ ಬರ್ಬೇಕಾದ್ರೆ ಮೋಟರ್ ಬೈಕ್ ಮೇಲೆ ಕರ್ಕೊಂಡ್ ಬರ್ಬೇಕಲ್ಲ ಅಂತವ್ರನ್ನ, ಇಲ್ಲ ಅಲ್ಲೆಲ್ಲೋ ಬಸ್ ಟಿಕೆಟ್ ತಕೊಟ್ಟವ್ರನ್ನ, ಅಂತವ್ರಿಗೆಲ್ಲ ಬೇಲ್ ಕೊಟ್ಟಿದ್ವಿ, ಕೊಟ್ಟೇ ಇಲ್ಲ ಅದು. Yes, any other point? ಆಗ ಕೋರ್ಟ್ನವರು ಕಾಂಪ್ರಮೈಸ್ ಅನ್ನೋ ಪದನೇ ಕಿವಿ ಮೇಲೆ ಹಾಕೋಬಾರ್ದು ಅಂತ. That has been followed by Justice Oak Sahab in 2020. ಗೊತ್ತಾಯ್ತಲ್ಲ? ಅಂಡ್ ಫಾಲೋಡ್ 326 ಅಲ್ಲಿ ಕೈ ಕಡ್ದಾಕ್ಬಿಟ್ಟಿದ್ರೆ ಕಾಂಪ್ರಮೈಸ್ ಅಂತ ಮಾಡಾಕಿದ್ರು.
ಹೆಂಗ್ ಮಾಡಕ್ ಬರುತ್ತೆ? ಇದೆ ಕಾಂಪ್ರಮೈಸ್ ಯಾವ್ದಕ್ ಮಾಡ್ಬೇಕು ಅಂತ ಇದೆ. ರಾಮ್ ಗೋಪಾಲ್ ಅಂತ ಒಂದು ಕೇಸ್ ಇದೆ, ಅದ್ರಲ್ಲಿ ಮಾಡ್ಬೇಕು ಅಂತ ಹೇಳಿದ್ದಾರೆ. ಪ್ರಿವಿ ಟು the parties ಅಂತ ಇರ್ಬೇಕು. ಅದರಿಂದ ಸಮಾಜಕ್ಕೇನು ಸಂದೇಶ ಹೋಗುವಂಥದ್ದಿಲ್ಲ. ಪ್ರಿವಿ ಟು the parties ಆದ್ರೆ ಅವರವರಲ್ಲೇ ಆಗ್ತಕ್ಕಂಥದ್ದು. ಉದಾಹರಣೆ, ಗಂಡ ಹೆಂಡತಿ ಜಗಳ, ಕನ್ನಡ ಗಾದೆ, ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ. ಇದು ಸರಿಯಾಗಿ ಅವ್ರು ಅರ್ಥೈಸ್ಕೊಂಡ್ರೆ ಅಲ್ಲಿ ಹಿಂದೂ ಮ್ಯಾರೇಜ್ ಆಕ್ಟ್ ಅಲ್ಲಿ ಒಂದು ಗ್ರೌಂಡ್ ಇದೆ. ಅವಳು ನನ್ನ ಹಿಂಗಂದ್ರು, ರಾಕ್ಷಸ ಅಂದ್ರು, ಅವನ್ ಶೂರ್ಪಣ್ಕಿಯಿಂದ ಎಲ್ಲ ಆಯ್ತಲ್ಲ, ಅದೆಲ್ಲ ಮುಗಿದೋದ್ಮೇಲೆ ಪುನಃ ಅವರಿಬ್ರು ಒಂದಾಗಿ ಸೇರ್ಬಿಟ್ಟು ಹಾಸಿಗೆ ಹಂಚ್ಕೊಂಡ್ಬಿಟ್ರೆ ನಿನ್ನೆ ಜಗಳ ಖತಮ್ ಆಯ್ತಲ್ಲ, ಹೊಸದಾಗಿ ಹೊಸ ಚಾಪ್ಟರ್ ಸ್ಟಾರ್ಟ್ ಅಂತ, ಹಳೆ ಅಕೌಂಟ್ ಕ್ಲೋಸು ಹೊಸ ಅಕೌಂಟ್ ಸ್ಟಾರ್ಟ್ ಅಂತ. ಇದು ಗಂಡಸರಿಗೆ ಮಾತ್ರ ಅಪ್ಲಿಕಬಲ್. ಹೆಂಗಸರು ಮದುವೆ ಆಗಾಗಿಂದ ನೆನಪಲ್ಲೇ ಇಟ್ಕೊಂಡಿರ್ತಾರೆ, ಎಲ್ಲವನ್ನು ಮೊದಲನೇ ಸತಿಯಿಂದ ಕೊನೆಯ ಸತಿ ತನಕ ಹೇಳ್ತಾನೆ ಇರ್ತಾರೆ. ನೀವ್ ಹಂಗ್ ಮಾಡಿದ್ರಿ, ನೀವ್ ಹಿಂಗ್ ಮಾಡಿದ್ರಿ, ನೀವ್ ಹಂಗಾದ್ರಿ ಹಿಂಗಾದ್ರಿ, ನಿಮ್ ಜನ್ಮ ಇಂಥದ್ದು, ನೀವ್ ಅಂತಕ್ ಬೈದ್ರಿ, ಅವತ್ ನಾನು ಆ ಸೀರೆ ಉಟ್ಕೊಂಡಾಗ ಚೆನ್ನಾಗ್ ಕಾಣ್ತೀನಿ ಅಂತ ಹೇಳಿಲ್ಲ ಅಂತೆಲ್ಲ ಹೇಳ್ತಾರೆ. ನೀವು ಅನ್ನಿಸ್ಕೋಬೇಕು ಅದೆಲ್ಲಾನು. ಅದೆಲ್ಲ ಇದ್ದಿದ್ದೇನೆ. So the condonation of the cruelty ಅಂತ ಒಂದು ಡಾಕ್ಟ್ರಿನ್ ಇದೆ under the Hindu Marriage Act. ಗೊತ್ತಾಯ್ತಲ್ಲ? ಅಂದ್ರೆ ಅವರಿಬ್ಬರ ನಡುವೆ ಇರಬಹುದಾದಂತ ಮನಸ್ತಾಪ ಫರ್ದರ್ ಕೋಹ್ಯಾಬಿಟೇಷನ್ ಅಂದ್ರೆ, ಕೋಹ್ಯಾಬಿಟೇಷನ್ ಅಂತ ಬಹಳ ಸೂಕ್ಷ್ಮವಾಗಿ ಅವ್ರು ಹೇಳಿದ್ದಾರೆ. ಕೋಹ್ಯಾಬಿಟೇಷನ್ ಡಸಂಟ್ ಮೀನ್ that ಅವರಿಬ್ರು ಜೊತೆಗಿರೋದು ಅಂತಲ್ಲ. ಜೊತೆಗಿದ್ಮೇಲಿಂದ ಅವರ ದೈಹಿಕ ಸಂಪರ್ಕವೂ ಕೂಡ ಮತ್ತು ಸಂಸಾರ ನಡೆಸ್ತಕ್ಕಂಥದ್ದು ದಾಂಪತ್ಯದ ಅವಿಭಾಜ್ಯ ಅಂಗವಾಗಿ ಇರ್ತಕ್ಕಂಥದ್ದಾದ್ರಿಂದ ಮನಸ್ಸಿಟ್ಟು ಅದನ್ನೆಲ್ಲ ಕ್ಷಮಿಸಿ ಮುಂದುವರೆದಿದ್ದಾರೆ ಅಂತ ಅರ್ಥ. ಅದು doctrine of condonation of the cruelty ಅಂತ ಗೊತ್ತಾಯ್ತಲ್ಲ. ಸೊ ಹಳೆಯದನ್ನೇ ನೆನ್ಪಿಟ್ಕೊಂಡು ತಿರ್ಗಾ ಗಲಾಟೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅಂಥದ್ದನ್ನ ಪ್ರಿವಿ ಟು the parties ಇದ್ರೆ ಅಂತಹ ಪ್ರಕರಣಗಳನ್ನ ಟ್ರೂ ಸೆಟಲ್ಮೆಂಟ್ ಇದ್ರೆ ಅವರಿಬ್ಬರ ನಡುವೆ ನಿಜವಾದ ಒಂದು ನೈಜ ರೀತಿಯಿಂದ ಆಗಿರ್ತಕ್ಕಂಥ ಒಂದು ರಾಜಿ ಅಂತ ಕೋರ್ಟ್ಗೆ ಮನವರಿಕೆ ಆದ್ರೆ ಆಗ ಅಂತಹ ಪ್ರಕರಣಗಳನ್ನ ನ್ಯಾಯಾಲಯಗಳು ತಮ್ಮ 482 ಜೂರಿಸ್ಡಿಕ್ಷನ್ ಅಲ್ಲಿ ಬರಖಾಸ್ತುಗೊಳಿಸಬಹುದು ಅಂತ Ram Gopal versus State of Tamil Nadu ಅಂತ ಒಂದು ಕೇಸ್ ಇದೆ, ಅದರೊಳಗಡೆ ಹೇಳಿದ್ದಾರೆ. ಆನರಬಲ್ ಚೀಫ್ ಜಸ್ಟಿಸ್ ರಮಣ ಸಾಹೇಬ್ರದ್ದು ಹೆಡಿಂಗ್ ಬೆಂಚ್. ಗೊತ್ತಾಯ್ತಲ್ಲ? 2021 SCC online 661 886 ಏನೋ ಇದೆ, ನೋಡ್ಕೊಳ್ಳಿ. ಇದೆಯಾ? ಕೊಡಿ.
834. ಇಲ್ಲಿ ನೋಡಿ, ಕಾರಣಗಳನ್ನ ಹಾಕಿದ್ದಾರೆ. ಏಳು ಕಾರಣಗಳಿದ್ರೆ ಕ್ರಿಮಿನಲ್ ಪ್ರಕರಣಗಳನ್ನ ಬರ್ಖಾಸ್ತುಗೊಳಿಸಬಹುದು ಅಂತ. ತಗೊಂಡು ಆ ಕಡೆ ಕೊಟ್ಬಿಡಿ. ಪೋಕ್ಸೋ ಹೇಳಿಲ್ಲ ಅದರಲ್ಲಿ, ಪೋಕ್ಸೋ ಹೇಳಿಲ್ಲ. No question of compromise then. Yes, ಬರ್ಕೊಳ್ಳಿ. ಹರ್ಡ್ ಸಾಕು, enough is enough. Heard Sri Veerabhadraiah MC and learned HCGP. Petition under section 439 CRPC with the following prayer. ಅದೇ ಮಾಡ್ಕೊಳ್ಳಿ, ಅದೇನಿದೆ ನೋಡಿ ಅದನ್ನ. ನಾವೇನ್ ಮಾಡಕ್ ಬರುತ್ತೆ, ಆಯ್ತಾ? Brief facts of the case are as under.